ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಜೀವವು ಮಾರ್ಗವು ಸತ್ಯವೂ ಆಗಿರುವಂತಹ ಪ್ರಭು ಯೇಸುವಿನ ನಾಮದಲ್ಲಿ ಪ್ರತಿ ದಿನದಲ್ಲಿಯೂ ಈ ಬೆಳಗಿನ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ಪ್ರತಿದಿನದ ಚಿಂತನೆ ನಮ್ಮ ಭವಿಷ್ಯದ ಬದುಕಿನ ಒಂದು ಅವಿಭಾಜ್ಯ ಅಂಗವಾಗಿದೆ. ನಿನ್ನೊಳಗಿರುವ ದೇವರ ಆತ್ಮ ನಿನ್ನೊಂದಿಗೆ ಮಾತನಾಡಲು ಹಾಗೂ ನಿನ್ನ ಮನಸ್ಸಾಕ್ಷಿ ನಿನ್ನನ್ನು ಕೆದಕಿ ನಿನ್ನನ್ನು ಸತ್ಯದ ಪಥದಲ್ಲಿ ಮುನ್ನಡೆಸಲು ಈ ಚಿಂತನೆಯು ನಿನಗೆ ಒಂದು ಆಶೀರ್ವಾದವಾಗಿದೆ. ಪ್ರಿಯರೇ, ನಮ್ಮ ಜೀವನದಲ್ಲಿ ನಾವು ಯಾರಾದರೂ ಒಂದು ವ್ಯಕ್ತಿಗೆ ಒಳ್ಳೆಯದು ಮಾಡುವಾಗ ಅವರು ನಮಗೆ ಒಳಿತನ್ನು ಬಯಸುತ್ತಾರೆ. ನಾವು ಒಳಿತನ್ನು ಬಯಸುವಾಗ ನಮಗೂ ಸಹ ಒಳಿತನ್ನು ಬಯಸುತ್ತಾರೆ. ಹಾಗೆ ನಾವು ಪರರಿಗೆ ಕೆಡುಕನ್ನು ಬಯಸುವಾಗ ಪರರು ಸಹ ನಮಗೆ ಕೆಡುಕನ್ನು ಬಯಸುತ್ತಾರೆ. ಇದು ಮನುಷ್ಯ ಸ್ವಭಾವ. ನೋಡಿ, ನಮ್ಮ ಜೀವನದಲ್ಲಿ ನಾವು ಕೆಲವು ಸಾರಿ ತುಂಬಾ ಒಳ್ಳೆಯವರಾಗಿ ಇರುತ್ತೇವೆ, ಆದರೆ ಕೆಲವು ಸಾರಿ ನಾವು ಕೆಟ್ಟವರಾಗ್ತೇವೆ. ಮನಸ್ಸಿನಲ್ಲಿ ಕೆಟ್ಟದನ್ನ ಇಟ್ಕೊಳ್ತೇವೆ. ನಮ್ಮ ಮುಂದೆ ಪ್ರಾಮಾಣಿಕವಾಗಿ ಒಳಿತನ್ನ ಮಾಡುವವರು ಯಾರೇ ಇದ್ದರೂ ಸಹ ನಾವು ಕೆಲವು ಬಾರಿ ಕೆಟ್ಟತನದಲ್ಲಿಯೇ ನಾವಿರುತ್ತೇವೆ. ಕೆಟ್ಟದನ್ನೇ ಮಾಡುತ್ತೇವೆ, ಕೆಟ್ಟದನ್ನೇ ಚಿಂತಿಸುತ್ತೇವೆ. ಪ್ರಿಯರೇ, ಯಾವಾಗ ನಮ್ಮಲ್ಲಿ ಕೆಟ್ಟತನವಿರುತ್ತದೋ ಅದು ನಮ್ಮನ್ನು ಕೆಡಿಸುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಯಾರಲ್ಲಿ ಕೆಟ್ಟ ಮನಸ್ಸಿದೆಯೋ ಅದು ಅವನನ್ನ ಕೆಡಿಸುತ್ತದೆ ಎಂಬುದಾಗಿ ದೇವರ ವಾಕ್ಯ. ಹೌದು ಪ್ರಿಯರೇ, ನಮ್ಮ ಜೀವನದಲ್ಲಿ ಯಾವಾಗೆಲ್ಲ ಕೆಟ್ಟದು ನಮ್ಮ ಮನಸ್ಸಿನಲ್ಲಿ ಬರ್ತದೋ, ಆ ಕೆಟ್ಟದ್ದಕ್ಕೆ ತಕ್ಕಾಗಿ ನಾವು ಜೀವಿಸ್ತೇವೋ, ಅಲ್ಲಿ ನಾವು ಚಿಂತಿಸಬೇಕು, ನಾನು ನಶಿಸುತ್ತಾ ಇದ್ದೇನೆ, ನಾನು ನಾಶವಾಗುತ್ತಾ ಇದ್ದೇನೆ, ನನ್ನ ಜೀವನ ನಾಶವಾಗುತ್ತಾ ಇದೆ, ನನಗಿರುವ ಸಮಾಧಾನ ನಾಶವಾಗುತ್ತಾ ಇದೆ, ಸಂತೋಷ, ನೆಮ್ಮದಿ, ಆರೋಗ್ಯ ಎಲ್ಲವೂ ನಾಶವಾಗುತ್ತಾ ಇದೆ. ಏಕೆಂದರೆ ನನ್ನಲ್ಲಿ ಕೆಟ್ಟದ್ದು ಪ್ರವೇಶಿಸಿದೆ, ನಾನು ಕೆಟ್ಟದನ್ನು ಚಿಂತಿಸುತ್ತಾ ಇದ್ದೇನೆ. ಒಳ್ಳೆಯವನು ತನ್ನ ಹೃದಯವೆಂಬ ಬೊಕ್ಕಸದಿಂದ ಒಳ್ಳೆಯದನ್ನೇ ಹೊರತರುತ್ತಾನೆ, ಕೆಟ್ಟವನು ತನ್ನ ಹೃದಯವೆಂಬ ಬೊಕ್ಕಸದಿಂದ ಕೆಟ್ಟದನ್ನೇ ಹೊರತರುತ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯ, ಇಂದಿನ ದಿನದಲ್ಲಿ ಕೀರ್ತನೆಗಾರ 66ನೇ ಅಧ್ಯಾಯವನ್ನು ಧ್ಯಾನಿಸಿ 18ನೇ ವಚನವನ್ನು ಚಿಂತಿಸುವಾಗ ಆ ವಚನದಲ್ಲಿ ನಾವು ನೋಡುತ್ತೇವೆ, ಕೆಟ್ಟತನವನ್ನು ನಾ ಮನದಲ್ಲಿಟ್ಟಿದ್ದರೆ ಮುಟ್ಟುವಂತಿರಲಿಲ್ಲ ಆತನಿಗೆ ಎನ್ನ ಮೊರೆ. ಕೆಟ್ಟತನವನ್ನು ನಾ ಮನಸ್ಸಿನಲ್ಲಿಟ್ಟಿದ್ದರೆ ಆತನಿಗೆ ಮುಟ್ಟುತ್ತಿರಲಿಲ್ಲ ನನ್ನ ಮೊರೆ ಎಂಬುದಾಗಿ ಕೀರ್ತನೆಗಾರ ದೇವರನ್ನು ಕುರಿತು ಹೇಳುತ್ತಾನೆ. ಹೌದು ಪ್ರಿಯರೇ, ಎಷ್ಟು ಸತ್ಯವಾದ ಮಾತು ಇದು ಎಂಬುದನ್ನ ನಾವು ಗ್ರಹಿಸಬೇಕು. ನೋಡಿ, ನಾವೆಲ್ಲರೂ ಪ್ರಾರ್ಥನೆ ಮಾಡುತ್ತೇವೆ, ನಾವೆಲ್ಲರೂ ವಿಶ್ವಾಸಿಗಳು, ದೇವರಲ್ಲಿ ಭಯಭಕ್ತಿಯುಳ್ಳವರು, ಹೌದು. ಪಶ್ಚಾತ್ತಾಪ ಪಡುವವರು, ಹೌದು. ಪರಿವರ್ತನೆ ಹೊಂದುವವರು, ಹೌದು. ನನ್ನ ಸಹೋದರ ಸಹೋದರಿ, ನೀನು ನಿಜವಾಗಿ ಆಶೀರ್ವದಿತಳು, ನೀನು ನಿಜವಾಗಿ ಆಶೀರ್ವದಿತನು. ದೇವರ ಸಾನ್ನಿಧ್ಯ, ದೇವರ ವಾಕ್ಯವನ್ನು ನಾವು ಧ್ಯಾನಿಸುವುದಾದರೆ ದೇವರ ವಾಕ್ಯಗಳು ನಮ್ಮನ್ನ ಬಲಪಡಿಸುತ್ತದೆ, ದೇವರತ್ತ ಕೇಂದ್ರೀಕರಿಸುತ್ತದೆ. ಪ್ರಿಯರೇ, ನಾವು ಕೆಟ್ಟದ್ದನ್ನ ಮನಸ್ಸಿನಲ್ಲಿಟ್ಟು ನಾವು ಏನು ಪ್ರಾರ್ಥಿಸಿದರೂ ಅದು ನಮಗೆ ಉತ್ತರ ಸಿಕ್ಕುವುದಿಲ್ಲ. ನಾವು ಕೆಟ್ಟದ್ದನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ನಾವು ಎಷ್ಟು ಅರಿಕೆ ಮಾಡಿದರೆ ಅದು ನಮಗೆ ಸಿಕ್ಕುವುದಿಲ್ಲ. ಯಾಕೆಂದರೆ ನಾನು ಒಳ್ಳೆಯ ಮನಸ್ಸುಳ್ಳವನಾಗಿ, ಸನ್ಮನಸ್ಸುಳ್ಳವನಾಗಿ, ಪಶ್ಚಾತ್ತಾಪದ ಹೃದಯದಿಂದ, ಪರಿವರ್ತನೆಯ ಹೃದಯದಿಂದ ದೇವರಲ್ಲಿ ಮೊರೆ ಇಡುವಾಗ ದೇವರು ನಮಗೆ ಬೇಕಾದುದನ್ನ ನಮ್ಮ ಮೊರೆಯನ್ನು ಕೇಳಿಕೊಡುತ್ತಾರೆ. ಆದರೆ ಕೆಟ್ಟದ್ದನ್ನ ನಾನು ಇಟ್ಟುಕೊಂಡು ನಾನು ಪ್ರಾರ್ಥಿಸುವಾಗ ನನಗೆ ಸದುತ್ತರವನ್ನು ಕೊಡುವುದು ದೇವರಲ್ಲ, ಸೈತಾನ. ಅವನು ನಮ್ಮನ್ನು ವಂಚಿಸುವವನು. ನಾವು ಪಾಪ ಮಾಡಿದರು, ತಪ್ಪು ಮಾಡಿದರು, ಏನೇ ಮಾಡಿದರು, ಕೆಟ್ಟದನ್ನು ಮನಸ್ಸಿಕೊಂಡು ಯಾರನ್ನ ನಶಿಸಿದರು, ಯಾರ ಸ್ಥಾನಮಾನವನ್ನ, ಕುಟುಂಬವನ್ನ ಏನನ್ನ ನಶಿಸಿದರು ಸಹ ಕೆಟ್ಟತನ ನಮ್ಮಲ್ಲಿರುವಾಗ ನಮಗೆ ದೇವರು ನಮ್ಮ ಮೊರೆಗೆ ಕಿವಿಗೊಡುವುದಿಲ್ಲ, ಸೈತಾನನು ನಮ್ಮ ಮೊರೆಗೆ ಕಿವಿಗೊಡುತ್ತಾನೆ. ನಮ್ಮನ್ನು ಮರಳು ಮಾಡಿ ನಮಗೆ ಬೇಕಾದುದನ್ನು ಅವನು ಕೊಡುತ್ತಾನೆ, ಅವನು ಪೂರೈಸುತ್ತಾನೆ. ಅಲ್ಲಿ ನಾವು ವಂಚಿತರಾಗುತ್ತೇವೆ. ಕೊನೆಗೆ ನಾವು ಹೇಳುವುದು, ಅಯ್ಯೋ ನಾನು ಪ್ರಾರ್ಥನೆ ಮಾಡಿದೆ, ದೇವರು ನನಗೆ ಬೇಕಾದುದೆಲ್ಲವನ್ನು ಕೊಟ್ಟರು, ನನಗೆ ಕೊಡುತ್ತಾ ಇದ್ದಾರೆ ಎಂಬುದಾಗಿ. ಆದರೆ ನಿನ್ನ ಮತ್ತು ನನ್ನ ತಪ್ಪಿನ ಅರಿವು ನನಗಾಗುವುದಿಲ್ಲ. ಸೈತಾನನು ವಂಚಿಸುತ್ತಾನೆ. ವಂಚಿಸಿ ನಮ್ಮನ್ನು ಮರಳು ಮಾಡಿ ಪಾಪಕ್ಕೆ, ಗುಲಾಮತನಕ್ಕೆ ಕರೆದುಕೊಂಡು ಹೋಗುತ್ತಾನೆ. ದೇವರಿಂದ ದೂರಾಗಿಸಿ ಮಾಡುವ ತಪ್ಪನೇ ಮಾಡುತ್ತಾ ಪ್ರಾರ್ಥನೆಗೆ ಕುಳ್ಳಿರಿಸಿ ನೀನು ಮಾಡುವುದನ್ನ ಮಾಡು ಎಂಬುದಾಗಿ ಹೇಳುತ್ತಾ ನಮ್ಮನ್ನು ಮುಳುಗಿಸುತ್ತಾನೆ. ಪ್ರಿಯರೇ, ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ 66ನೇ ಅಧ್ಯಾಯ 18ನೇ ವಚನದಲ್ಲಿ, ಕೆಟ್ಟತನವನ್ನು ನಾ ಮನದಲ್ಲಿಟ್ಟಿದ್ದರೆ ಮುಟ್ಟುವಂತಿರಲಿಲ್ಲ ಆತನಿಗೆ ಎನ್ನ ಮೊರೆ. ಹೌದು ಪ್ರಿಯರೇ, ಮುಟ್ಟುವುದಿಲ್ಲ. ಕೆಟ್ಟತನದಿಂದ ನಾನಿರುವುದಾದರೆ ನನ್ನ ಜೀವಿತದಲ್ಲಿ ನಾನು ಏನು ಪ್ರಾರ್ಥಿಸಿದರೂ ದೇವರಿಗೆ ನನ್ನ ಮೊರೆ ಕೇಳುವುದಿಲ್ಲ, ಅದು ಸೈತಾನನಿಗೆ ಕೇಳುತ್ತದೆ. ಅವೆಲ್ಲವನ್ನು ಪೂರೈಸುವವನು ಸೈತಾನನಾಗಿರುತ್ತಾನೆ. ಅವನು ವಂಚಿಸುತ್ತಾನೆ, ನಮ್ಮನ್ನು ದೇವರಿಂದ ದೂರ ಮಾಡುತ್ತಾನೆ. ಆದ್ದರಿಂದ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಕೆಟ್ಟತನವನ್ನು ತೊರೆದು ದೇವರಲ್ಲಿ ಮೊರೆಯಿಡು. ಪಶ್ಚಾತ್ತಾಪದ ಹೃದಯದಿಂದ ದೇವರಲ್ಲಿ ಮೊರೆಯಿಡು. ನಿನ್ನ ಪಾಪಗಳಿಗೆ ಕ್ಷಮೆಯಾಚಿಸಿ ದೇವರಲ್ಲಿ ಮೊರೆಯಿಡು. ಖಂಡಿತವಾಗಿ ದೇವರು ನಿನಗೆ ಸದುತ್ತರವನ್ನು ಕೊಡುವರು. ದೇವರು ನಿನ್ನ ನೇರಾಳವಾಗಿ ಆಶೀರ್ವದಿಸುವರು, ನಿನ್ನ ಜೀವನವನ್ನು ಸಮೃದ್ಧಿಪಡಿಸುವರು. ಕೆಟ್ಟತನವನ್ನು ಇಟ್ಟು ನೀನು ಪ್ರಾರ್ಥಿಸುವುದಾದರೆ ಆತನಿಗೆ ನಿನ್ನ ಮೊರೆ ಕೇಳುವುದಿಲ್ಲ ಎಂಬುದಾಗಿ ಕೀರ್ತನೆಗಾರನ ವಚನಗಳು, ದೈವವಾಕ್ಯದ ವಚನಗಳು ಪ್ರಿಯರೇ. ಆದ್ರಿಂದ ನಾವು ವಂಚನೆಗೆ ಒಳಗಾಗದಂತೆ, ಸೈತಾನನ ಪ್ರಚೋದನೆಗೆ ಒಳಗಾಗದಂತೆ, ನಾವು ಪಾಪ ಮಾಡುತ್ತಾ ತಪ್ಪು ಮಾಡುತ್ತಾ, ಓ ದೇವರು ನನ್ನ ಪ್ರಾರ್ಥನೆ ಕೇಳ್ತಾ ಇದ್ದಾರೆ, ನನಗೆ ಬೇಕಾಗಿರೋದೆಲ್ಲ ಸಿಗ್ತಾ ಇದೆ ಎಂಬುದಾಗಿ ಚಿಂತಿಸುತ್ತೇವೆ. ಆದರೆ ಅದು ಆಶೀರ್ವಾದದಿಂದ ಸಿಕ್ಕುವಂಥದ್ದಲ್ಲ, ಶಾಪದಿಂದ ವಂಚನೆಯಿಂದ ಸಿಕ್ಕುವಂಥದ್ದು. ಅದರಿಂದ ನನ್ನ ಸಹೋದರನೇ ಸಹೋದರಿಯೇ, ಈ ಚಿಂತನೆ ನಿನ್ನ ಜೀವನಕ್ಕೆ ಒಂದು ಆಶೀರ್ವಾದವಾಗಿದೆ. ಧ್ಯಾನಿಸು, ಧ್ಯಾನಿಸು, ಪರರಿಗೂ ಈ ಚಿಂತನೆಯನ್ನು ಕೊಡು. ಪರರು ಸಹ ನಿನ್ನಂತೆಯೇ ದೇವರನ್ನ ಕಂಡುಕೊಳ್ಳಲಿ, ನಿನ್ನಂತೆಯೇ ಆಶೀರ್ವಾದವನ್ನು ಪಡೆದುಕೊಳ್ಳಲಿ. ಕೀರ್ತನೆ 66ನೇ ಅಧ್ಯಾಯ 18ನೇ ವಚನ, ಕೆಟ್ಟತನವನ್ನು ನಾ ಮನದಲ್ಲಿಟ್ಟಿದ್ದರೆ ಮುಟ್ಟುವಂತಿರಲಿಲ್ಲ ಆತನಿಗೆ ಎನ್ನ ಮೊರೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆ, ಈಗೋ ಸ್ವಾಮಿ, ಈ ಚಿಂತನೆಯಲ್ಲಿ ಪಾಲ್ಗೊಂಡಿರುವ ಈ ಮಕ್ಕಳನ್ನು ನಿಮಗೆ ಒಪ್ಪಿಸುತ್ತೇನೆ. ಈ ಮಕ್ಕಳ ಜೀವಿತವನ್ನ, ಇವರ ಬಾಳ ಸಂಗಾತಿಯನ್ನ ಸ್ವಾಮಿ, ಇವರಿಗೆ ಕೊಟ್ಟ ಮಕ್ಕಳನ್ನ, ಎತ್ತವರನ್ನ, ಒಡ ಹುಟ್ಟಿದವರನ್ನ ನಿಮಗೆ ಸಮರ್ಪಿಸುತ್ತೇನೆ. ಇವರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಇವರು ಈ ದಿನದಲ್ಲಿ ಮಾಡುವ ಕೆಲಸಗಳು, ಕಾರ್ಯಗಳು ಸಫಲವಾಗಲಿ, ಇವರ ಜೀವನವು ಉದ್ಧಾರವಾಗಲಿ, ಇವರ ಪ್ರಯಾಣಗಳು ಆಶೀರ್ವಾದಕರವಾಗಲಿ. ಯೇಸುವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರಿಗಾಗಿ ಪ್ರಾರ್ಥಿಸುವವರನ್ನ, ಇವರಿಗಾಗಿ ಸಹಾಯ ಮಾಡುವವರನ್ನ ಆಶೀರ್ವದಿಸಿರಿ ಸ್ವಾಮಿ. ಇವರನ್ನ ತಲೆಯಿಂದ ಪಾದದವರೆಗೂ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್, ಅಮೇನ್.